Hi friends, welcome to my YouTube channel Krishi farmer YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ಲೈಕನ್ ಪ್ರೆಸ್ ಮಾಡಿ. ಬನ್ನಿ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಏನೆಲ್ಲ ತಿಳ್ಕೊಳ್ಳೋಣ ಇವತ್ತಿನ ಟಾಪಿಕ್ ಅಂದರೆ, ನನಗೆ ಒಬ್ಬರು ಕೇಳಿದ್ರು ಈ ಥರ ಮರಿ ಬೈಲಿಗೆ ಬಿಟ್ಟು ಅಂದರೆ ಮೇಸ ಬೇಸ ಬೇಸ ಬೇಸಲ್ಲ ಅಂತ ಕೇಳಿದ್ರು ಮೇಸಕ್ಕೆ. ನೋಡಿ ಸ್ನೇಹಿತರೆ, ತುಂಬಾ ಚಲೋ ಮರಿ ಆಕ್ಟಿವ್ ಇರುತ್ತೆ. ಈ ಥರ ನಿಮ್ಮ ಜಮೀನಲ್ಲಿ 1 ಅವರು 2 ಅವರು, ಸಾಯಂಕಾಲ 2 ಅವರು, ಬೆಳಗ್ಗೆ 2 ಅವರು ಈ ಥರ ಬಿಟ್ಕೊಂಡು ಹೋಗಿ ಮೇಯ್ಸ್ಕೊಂಬನ್ನಿ, ಮರಿ ತುಂಬಾ ಗ್ರೋತ್ ಆಗುತ್ತೆ. ನೋಡಿ ಅಲ್ಲಿ ಮರಿ ಆ ಥರ ಮೇಯ್ತಾಯಿದೆ ನೋಡಿ. ಈ ಥರ 1 ಅವರ್ 2 ಅವರು ಮೇಯ್ದರೆ ನಿಮಗೆ ಮರಿ ತುಂಬಾ ಗ್ರೋತ್ ಆಗುತ್ತೆ, ಏನು ಸೈಡ್ ಎಫೆಕ್ಟ್ ಇಲ್ಲ. ನಾವು ಬೆಳಗ್ಗೆ ಎದ್ದು ವಾಕಿಂಗ್ ಹೋಗುತ್ತಲ್ಲ ಆ ಟೈಪು ಆ ಥರ ಮರಿ ಗ್ರೋತ್ ಆಗುತ್ತೆ ನೋಡಿ. ತುಂಬಾ ಇಷ್ಟಪಡ್ತಿದ್ದ ಇದೆ ಹಸಿರು ಮೇವು ನೋಡಿ. ಈ ಥರ 1 ಅವರ್ 2 ಅವರ್ ಮೇಯ್ಸ್ಕೊಂಬನ್ನಿ, ತುಂಬಾ ಮರಿ ಗ್ರೋತ್ ಆಗುತ್ತೆ. ಮರಿ ಏನು ಸೈಡ್ ಎಫೆಕ್ಟ್ ಇಲ್ಲ. ಕಾಳು ಹಾಕೋ ಟೈಮಿಗೆ ಬೆಳಗ್ಗೆ ಕಾಳು ಹಾಕೋ ಮುಂಚೆಗೆ 1 ಅವರ್ ಬಿಟ್ಕೊಂಡು ಬನ್ನಿ ಆಚೆ ಆಚೆ 1 ಅವರ್ ಬೇಸಿಗೆ ಬಂದ ಮೇಲೆ ಆಮೇಲೆ ಕಾಳು ಹಾಕಿ, ಆಮೇಲೆ ಮತ್ತು 4 ಗಂಟೆಗೆ 1 ಅವರ್ 2 ಅವರ್ ಹೋಗಿ ಬನ್ನಿ, 4ರಿಂದ 5 ತನಕ ಹೋಗಿ ಬನ್ನಿ ಸಾಕು. ಆನಂತರ ಕಾಳು ಹಾಕಿ, ಸಜ್ಜೆ ಮೆಕ್ಕೆಜೋಳ ಯಾವ್ದಾದ್ರು ಪರವಾಗಿಲ್ಲ. ನಿಮ್ಮ ನಿಮ್ಮ ಜಾಗದಲ್ಲಿ ಯಾವ ಕಾಳಿಗೆ ತುಂಬಾ ಕಮ್ಮಿ ಬೆಲೆ ಇದೆ ಆ ಕಾಳು ಹಾಕಿ. ತುಂಬ ಕಾಸ್ಟ್ಲಿ ಕಾಳು ಹಾಕಿ ನಿಮ್ಮ ದುಡ್ಡು ಹಾಳು ಮಾಡ್ಕೋಬೇಡಿ. ನಿಮಗೆ ಯಾವ ಟೈಪ್ ಸಿಗುತ್ತೆ ಆ ಕಾಳು ಹಾಕಿ. ಯಾವ ಮರಿಗೆ ಯಾವ ಕಾಳಾದ್ರೂ ಓಕೆ, ಪರವಾಗಿಲ್ಲ, ತುಂಬಾ ಗ್ರೋತ್ ಆಗುತ್ತೆ. ಯುವಕರು ಏನು ಮಾಡ್ತಾರೆ, ಈಗಿನ ಹೊಸ್ದಾಗಿ ಮಾಡೋ ಮರಿ ಅವರು ಯಾವ ಚೆನ್ನಾಳಿ ಫುಡ್ಡು ಆ ಫುಡ್ಡು ಈ ಫುಡ್ಡು ತಂದು ದುಡ್ಡು ಹಾಳು ಮಾಡ್ಕೋಬೇಡಿ. ಸಜ್ಜೆ ಮೆಕ್ಕೆಜೋಳ ಹಾಕಿ, ಎರಡಕ್ಕೆ ಮರಿ ಗ್ರೋತ್ ಆಗುತ್ತೆ ತುಂಬ. ಚೆನ್ನಾಳಿ ಫುಡ್ಡು ಆ ಫುಡ್ಡು ಈ ಫುಡ್ಡು ಅಂತಾರೆ, ಮರಿ ತುಂಬಾ ಲೂಸ್ ಮೋಷನ್ ಆಗಿಬಿಡುತ್ತೆ. ಚೆನ್ನಾಳಿ ಫುಡ್ಡಿಗೆ ಒಂದು ಮರಿಗೆ ಆಗಿಬಿಡುತ್ತೆ, ಒಂದು ಮರಿ ತಡ್ಕೊಂತ ಒಂದು ಮರಿ ತಡ್ಕೊಳಲ್ಲ. ಒಂದೊಂದು ಜಾಗ ಡಿಫ್ರೆಂಟ್ ಇರುತ್ತೆ, ಒಂದೊಂದು ನೆಲಕ್ಕೆ ಆಗ್ತಾ ಇಲ್ಲ, ಒಂದೊಂದು ಊರಲ್ಲಿ ಆಗ್ತಾವ, ಒಂದೊಂದು ಊರಲ್ಲಿ ಆಗಲ್ಲ. ಹಾಗಾಗಿ ಆ ಥರ ಯಾರು ತಪ್ಪು ಮಾಡೋಕ್ಕೋಗ್ಬೇಡಿ. ತುಂಬಾ ನಿಮಗೆ ಯಾವುದು ಇಷ್ಟನೋ ಆ ಫುಡ್ ಕೊಡಿ. ಚೆನ್ನಾಳಿ ಫುಡ್ಡು ಆ ಫುಡ್ಡು ಈ ಫುಡ್ ಅಂತ ತುಂಬಾ ದುಡ್ಡು ಖರ್ಚು ಮಾಡಿ ತರೋಕೆ ಹೋಗಬೇಡಿ. ನಿಮ್ಮ ಜಮೀನು ಸುತ್ತಮುತ್ತ ಈ ಥರ ಮೇಯ್ಸ್ಕೊಂಬಿಡಿ ಸಾಕು. ಆ ಸಾಯಂಕಾಲ 4 ಗಂಟೆಲಿ 5 ಗಂಟೆಲಿ ನಿಮಗೆ ಸಜ್ಜು ಸ್ವಲ್ಪ ಮೆಕ್ಕೆಜೋಳ ಸೊಪ್ಪು ಮಿಕ್ಸ್ ಮಾಡಿ ಹಾಕಿಬಿಡಿ, ಮರಿ ತುಂಬಾ ಗ್ರೋತ್ ಆಗುತ್ತೆ. ನೋಡಿ ಯಾವ ಥರ ಮೇಯ್ತಾಯಿದೆ, ತುಂಬ ಇಷ್ಟಪಟ್ಟು ಇಷ್ಟು ಮಾಡಿ ಸಾಕು. ಅವ್ರು ಹಂಗಂದ್ರು ಇವ್ರು ಹಂಗಂದ್ರು ಚೆನ್ನಾಗಿ ಫುಡ್ಡು ಆ ಫುಡ್ಡು ಈ ಫುಡ್ ಅಂತ ದುಡ್ಡು ಹಾಳು ಮಾಡ್ಕೊಬೇಡ್ರಿ. ಕಮ್ಮಿ ಖರ್ಚಲ್ಲಿ ಬರುವಂಥ ಫುಡ್ ಹಾಕಿ ನಿಮ್ಮ ಮರಿಗೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ವಿಡಿಯೋ ಇಷ್ಟ ಆದರೆ ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ಲೈಕನ್ ಪ್ರೆಸ್ ಮಾಡಿ. ಓಕೆ, ಬಾಯ್ ಬಾಯ್ ಸ್ನೇಹಿತರೆ, thank you.